Like
ಓಂ. ಪಾಪ ವಿಮೋಚನ ಸ್ತೋತ್ರದ ಹಾಲಿನಲ್ಲಿ ನಾವು ಕೆಲವು ಮಾತುಗಳನ್ನು ನೋಡ್ತಾ ಬಂದೇವೆ.
ಕ್ಷಣಜೀವಧಿ ಕಲ್ಪಗತ್ವ ಬುದ್ಧ್ಯಾ ಪಶುಚಂಡಾಲವಧೆ.
ಇಹ ಭಾರತ ಭೂತಳೇತಿ ಪುಣ್ಯೇ ದ್ರವಿಣ ಸ್ತ್ರೀ ಸುತಪೂರ್ವಕೇಶು ಮಾಯಾಂ ಅಲಮೇಕ ದಿನಂ ವಿಮುಚ್ಯ ವಾಮೇ ತವ ಪಾ ತವ ಪಾದಾಬ್ಜರತಿಂ ಪ್ರದೇಹಿ. ಒಳ್ಳೆಯ ದೇಶ, ಒಳ್ಳೆಯ ಕಾಲ, ಒಳ್ಳೆಯ ಶರೀರ, ಒಳ್ಳೆಯ ಸಂಪತ್ತು, ಒಳ್ಳೆಯ ಕುಟುಂಬ, ಒಳ್ಳೆಯ ಬಂಧುಗಳು, ಒಳ್ಳೆಯ ಪರಿಸರ, ಇದಿಷ್ಟು ಕೂಡ ನಿನ್ನ ಪರವಾಗಿ ಯೋಚಿಸ್ಲಿಕ್ಕೆ ಅನುಕೂಲಕರವಾದರೆ ಅದು ಸಾತ್ವಿಕವಾಗಿರುತ್ತೆ. ಇದೆಲ್ಲವೂ ಕೂಡ ಅಕಸ್ಮಾತು ನಮ್ಮ ಸಂಪತ್ತಾಗಲಿ ಸಂಬಂಧಗಳಾಗಲಿ ನಮಗೆ ಅರ್ಥ ಆಗದೆ ಹೋದ್ರೆ, ಅದರ ಮಹತ್ವ ತಿಳಿಯದೆ ಹೋದ್ರೆ ಅದು ಮಾಯೆಯಾಗಿ ನಮ್ಮನ್ನ ಚೆನ್ನಾಗಿ ಕಾಡುತ್ತೆ. ಮಾಯಾಂ ಅಲಂ ಏಕದಿನಂ, ಈ ಜಾಗದಲ್ಲಿ, ಈ ಕಾಲದಲ್ಲಿ, ಇಂಥ ವಾತಾವರಣದಲ್ಲಿ ಒಂದು ದಿನ ಅಲಂ ಸಾಕು, ಬೇಕಾದಷ್ಟಾಯ್ತು. ಏಕದಿನಂ ವಿಮುಚ್ಯ, ಈ ಎಲ್ಲ ಮಾಯೆಗಳನ್ನ ಬಿಟ್ಟು ಮೇ ತವ ಪಾದಾಬ್ಜರತಿಂ ಪ್ರದೇಹಿ, ಒಂದು ದಿವಸ ನಾನು ಕೆಲಸಕ್ಕೆ ಒತ್ತು ಕೊಡುವಷ್ಟು, ಒಂದು ದಿನ ನಾನು ಬಂಧುಗಳಿಗೆ ಜೀವ ಬಿಡುವಷ್ಟು, ಒಂದು ದಿನ ನಾನು ಸಂಪತ್ತಿನ ಆಸೆಯನ್ನ ಪಡುವುದನ್ನು ಬಿಟ್ಟು ನಿನ್ನಲ್ಲಿ, ನಿನ್ನ ಪದಕಮಲಗಳಲ್ಲಿ ನಿರಂತರ ಮನಸ್ಸಿಡುವುದು ಅಂತಾದ್ರೆ ಅದು ನನಗೆ ನಿನ್ನಿಂದ ಸಿಗಬಹುದಾದ ದೊಡ್ಡ ವರ. ಇಹ ಭಾರತ ಭೂತಳೆ, ಈ ನೆಲ ಅತ್ಯಂತ ಹೆಚ್ಚುಗಾರಿಕೆ ಉಳ್ಳದ್ದು, ಪುಣ್ಯಭೂಮಿ, ತಪೋಭೂಮಿ, ಅನೇಕ ಋಷಿಗಳ ಆಡುಂಬೊಲ, ತಮ್ಮ ಅನೇಕ ಮಂತ್ರಗಳನ್ನ ಸಾಧನೆಗಳನ್ನ ಮಾಡಿದ್ದು ಇದೇ ನೆಲದಲ್ಲಿ. ನಾವು ಅದರ ಬಗ್ಗೆ ಮಹತ್ವವೇ ಗೊತ್ತಿಲ್ಲದೆ, ಅದರ ಸ್ಯಾಂಟಿಟಿಯನ್ನೇ ಅರ್ಥ ಮಾಡಿಕೊಳ್ಳದೆ, ಪಾವಿತ್ರ್ಯವನ್ನೇ ಕದಡುವ ಕೆಲಸ ಮಾಡಿದರೆ ಎಂಥ ದೊಡ್ಡ ಅಪರಾಧ. ಎನ್ ಈಗ ಅದಕ್ಕೆ ಅಂತಲೇ ಒಂದು ಜಾಗ ಇದೆ, ಅಲ್ಲಿ ಹೋಗಿ ಮಲಮೂತ್ರ ವಿಸರ್ಜನೆ ಮಾಡಿದರೆ ಕನಿಷ್ಠ ಪಕ್ಷ ಅದು ಅನಿವಾರ್ಯ ಆದ್ರಿಂದ, ದೇಹದಿಂದ ಹೊರಗೆ ಹೋಗಲೇಬೇಕಾದ್ರಿಂದ ಅದಕ್ಕೊಂದು ಜಾಗವನ್ನ ಗುರುತಿಸುವುದು ಸರಿ. ಆದರೆ ಪ್ರಾಣಿಗಳ ಹಾಗೆ ಪ್ರಾಣಿಗಳು ಕೂಡ ಹಾಗೆ ಮಾಡಲ್ಲ. ಎಲ್ಲಂದ್ರಲ್ಲಿ ಗಲೀಜು ಮಾಡಿ ಬರುವುದು. ಸಹಜವಾಗಿ ಅವುಗಳು ಗುಂಡಿ ತೋಡಿ ಮಾಡಿ ಮುಚ್ಚಿಟ್ಟು ಬರ್ತವೆ. ಆನೆ ಮೊದಲಾದವುಗಳನ್ನು ಬಿಡಿ, ಸಾಮಾನ್ಯ ಕೆಲವು ಪ್ರಾಣಿಗಳು. ಹಾಗೆ ನಾವು ರಥಬೀದಿಯಲ್ಲಿ ದೇವರು ಹೋಗ್ತಾ ಇರ್ಬೇಕಾದ್ರೆ ಕಾಲ್ ಮೇಲೆ ಕಾಲು ಹಾಕಿ ಕೂಡ್ತೀವಿ. ಏನೋ ಪದಾರ್ಥಗಳನ್ನೆಲ್ಲ ಅಲ್ಲಿ ಮಾರಾಟ ಮಾಡ್ತಾ ಇರೋದನ್ನ ತಿಂತಾ ಇರ್ತೀವಿ, ಅಲ್ಲೇ ಉಗಿತೀವಿ ಅನ್ನುವಷ್ಟು ನಾವು ಈ ನೆಲದ ಮಹಿಮೆಯನ್ನು ಅರಿಯದೆ ಅನಾಗರಿಕರಂತೆ ವರ್ತಿಸ್ತೇವೆ ಅಂದ್ರೆ ನಮ್ಗೆ ಉದ್ಧಾರವಾಗುವ ಲಕ್ಷಣವೇ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಅದೆಲ್ಲ ಮಾಯೆಯನ್ನ ತೊರೆದು ಆ ಎಲ್ಲ ಬಂಧಗಳ ಬಾಂಧವ್ಯಗಳ ವ್ಯಾಮೋಹಗಳನ್ನ ಬಿಡಿಸಿ ನಿನ್ನ ಪಾದಾಬ್ಜರತಿಂ ಪ್ರದೇಹಿ ದೇಹಿ ತುಂಬಾ ಒತ್ತಾಯಪೂರ್ವಕವಾಗಿ ಕೇಳ್ತಾನೆ, ಚೆನ್ನಾಗಿ ಕೊಡು, ಕೊಡ್ತಾನೆ ಇರು, ಪ್ರದೇಹಿ ದೇಹಿ. ಯಾಕೆಂದ್ರೆ ಬೇರೆ ಎಲ್ಲವನ್ನು ಕೂಡ ನಾವು ಕೇಳದೇ ಇದ್ರೂ ಬಂದು ಹೋಗುತ್ತೆ. ಭೋಗ, ಬಂಧು, ಮಿತ್ರ ಎಲ್ಲವೂ ಬಂದು ಹೋಗುತ್ತೆ. ಆದರೆ ಹೋದ ಮೇಲೂ ಒಳಗಿನಿಂದ ಉಳಿಬೇಕಾಗ್ತೇನು ಅಂದ್ರೆ ಈ ಎಲ್ಲರಲ್ಲೂ ಇದ್ದು ನಮಗೆ ಆಯಾ ಬಾಂಧವ್ಯವನ್ನು ಒದಗಿಸಿದ ಭಗವಂತನಲ್ಲಿ ಶ್ರದ್ಧೆ. ಅದಕ್ಕೆ ಪ್ರದೇಹಿ ಎಂದರೆ ಏನೇ ಆದರೂ ಮನುಷ್ಯ ಸಹಜ ಸ್ವಭಾವದಿಂದಾಗಿ ಎಲ್ಲವನ್ನು ಮೀರುವ ಬಯಕೆಗಳಿಂದ ಅನೇಕ ರೀತಿಯಲ್ಲಿ ಭಗವಂತನನ್ನ ಮರೆತು ಹೋಗುವುದಿದೆ. ಆದರೆ ಯಾವುದಕ್ಕೋ ನಾವು ಮೈ ಮರೆದು ತದಲಂ ಬಹು ಲೋಕ ವಿಚಿಂತನಯ ಪ್ರವಣಂ ಕುರು ಮಾನಸ ಮೀಶಪತೆ, ಈಶಪದದಲ್ಲಿ ಮನಸ್ಸಿಡು. ಪಾದಾಬ್ಜರತಿಂ, ಚರಣ ಕಮಲಗಳಿಂದ ಅಂತ ಹೇಳಿದ್ರೆ ಅಷ್ಟೇ ಸಾಕಾಗುವುದಿಲ್ಲ. ಆ ಪಾದದ ಮಹಿಮೆಯನ್ನ ತಿಳಿದು ಅದರಲ್ಲಿ ಆಸಕ್ತಿ ಬರುವಂತಾಗಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಹರಿ ಓಂ ಸರ್, ಕೇಳಿಸ್ತಾ ಇಲ್ಲ ಸರ್. ಹರಿ ಓಂ.
ಆ ಅದು ಮಧ್ಯದಲ್ಲಿ ಒಂದು ಕಾಲ್ ಬಂತು, ಕಟ್ ಮಾಡಿದ್ರು ಮತ್ತೆ ಪಕ್ಕ ಹೋಗ್ಲಿಲ್ಲ. ಹ್ಮ್ ಆ ಅಲಮೇಕ ದಿನಂ ವಿಮುಚ್ಯವಾಮೇ ತವ ಪಾದಾಬ್ಜರತಿಂ ಪ್ರದೇಹಿ ದೇಹಿ. ಆಮೇಲೆ ಮತ್ತೆ ಅಲ್ಲ, ಪಾದಾಬ್ಜರತಿಯನ್ನ ಪಡೆಯುವುದಂತದ್ದೇನು ದೊಡ್ಡ ವಿಷಯ, ಅದೇನು ಬಹಳ ದೊಡ್ಡ ಸಂಪತ್ತ, ಅಂತದ್ದಕ್ಕೆ ಯಾಕಪ್ಪ ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಬೇಕು ಅನ್ನೋದಕ್ಕೆ, ಅದೆಂಥ ಅದ್ಭುತವಾದ ವಿಷಯ ಅನ್ನೋದಕ್ಕೆ ಮುಂದಿನ ಪದ್ಯ. ರಮಯಾಪ್ಯಗಣಯ್ಯ ಗುಣ ವಸ್ತು ಜಾತಂ ದ್ವಿವಿಧಂ ಪ್ರಾಹುರಮಂದ ಬುದ್ಧಿಭಾಜ ತವ ಸದ್ಗುಣ ಜಾತಮೇಕಮನ್ಯಂ ಮಮ ದುರ್ವಾರ ದುರಂತ ಪಾಪ ಜಾತಂ. ರಮಯಾ ಅಪಿ ಅಗಣಯ್ಯ ವಸ್ತು ಜಾತಂ. ಭಗವಂತನಲ್ಲಿರುವಂತಹ ಗುಣಗಳ ರಾಶಿ ಅವನನ್ ಅವನು ನಿಯಂತ್ರಣದಲ್ಲಿಟ್ಟುಕೊಂಡ ವ್ಯಾಪಿಸಿದ ಈ ಜಗತ್ತಿನ ಆಳ ಅಗಲಗಳನ್ನ ಗುಣಗಳ ದೃಷ್ಟಿಯಿಂದ ರಮಯಾ ಅಪಿ ಅಗಣಯ್ಯ. ಗಣಯ್ಯ ಅಂದ್ರೆ ತಿಳಿಲಿಕ್ಕಾಗುದು, ಅಗಣಯ್ಯ ಅಂದ್ರೆ ಲೆಕ್ಕಿಸಲಾರದ. ರಮೆಯೂ ಕೂಡ ಲೆಕ್ಕಿಸಲಾರದ ಗುಣಗಳಿಂದ ಕೂಡಿದ ಪದತಲ ಅದು. ಅಂಥದ್ರಲ್ಲಿ ಅವಳು ಎಂಥವಳು ಅಂತ ನಮ್ಗೆ ಗೊತ್ತಾದ್ರೆ ಅವಳ ಮನಸ್ಸಿಗೂ ಎಟುಕದ ವ್ಯಕ್ತಿತ್ವ ಎತ್ತರದ್ದು ಅಂತ ಏನು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಇಡೀ ಜೀವರಾಶಿಗಳಿಗೆ ಸತ್ವರಜಸ್ತಮಸ್ಸನ್ನು ಗುಣಗಳ ಬೇಲಿಯನ್ನ ಹಾಕಿದವಳು. ಇನ್ನೂ ವಿಚಿತ್ರ ಏನು ಅಂದ್ರೆ, ಅವಳು ಈ ಜೀವಕೋಟಿಯಲ್ಲಿ ಸೇರುವುದೇ ಇಲ್ಲ, ಅವಳು ನಿತ್ಯ ಮುಕ್ತಳು, ಜೀವಕೋಟಿಗಿಂತ ಆಚೆಗಿರುವವಳು. ಅವಳ ಅಸಾಧಾರಣವಾದ ಅಂತಹ ನಿತ್ಯ ಮುಕ್ತಳನ್ನ ನಾವು ಯಾವ್ದ್ಯಾವುದೋ ಜೀವದ ಜೊತೆಗೆ ಸೇರಿಸಿ ಅವಳಿಗಿರುವ ಅಂತರ ಏನು ಅಂದ್ರೆ, ನಮಗೆ ಚತುರ್ಮುಖ ಮತ್ತು ಲಕ್ಷ್ಮಿ ಅನ್ನುವ ಎರಡು ಪದಾರ್ಥ, ಎರಡು ತತ್ವಗಳನ್ನ ಅಕ್ಕಪಕ್ಕ ಇಟ್ಟಾಗ ಅದು ಮೇರು ಸರ್ಷಪದಂತೆ ಅಂತರವುಳ್ಳದ್ದು ಅಂತ ಹೇಳ್ತಾರೆ. ಒಂದು ಸಾಸಿವೆ ಮತ್ತು ಮೇರು ಪರ್ವತ ಅನ್ನೋದಕ್ಕೆ ಎಷ್ಟು ಅಂತರವೋ ಅಷ್ಟು ಅಂತರ ಅಂತ. ಜಗತ್ತಿನ ಸೃಷ್ಟಿ ಸ್ಥಿತ್ಯಾದಿ ಎಲ್ಲ ಕರ್ಮಗಳಲ್ಲಿಯೂ ಭಗವಂತನಿಗೆ ಹೆಗಲಾಗಿ ನಿಂತು ಕ್ಷಣವೂ ತಪ್ಪಿಸದೆ ನಿರಂತರ ಭಗವಂತನ ಗುಣರಾಶಿಯನ್ನ ನೆನೆದು ನೆನೆದು ಅದಕ್ಕಾಗಿ ತನ್ನ ಬದುಕನ್ನೇ ಮುಡಿಪಾಗಿಟ್ಟು ನೂರಾರು ಜನ ಸೇವಕಿಯರಿದ್ದರೂ ಕೂಡ ತಾನೇ ಭಗವಂತನ ಸೇವೆ ಮಾಡಬೇಕು ಅಂತ ಅನಂತ ಕಾಲದಿಂದ ನಿರಂತರ ಬೇಸರ ಇಲ್ಲದೆ ಆ ಸತ್ಕಾರವನ್ನು ಮಾಡುವ ಲಕ್ಷ್ಮಿಯು ಕೂಡ ಇನ್ನೂ ಭಗವಂತನ ಪದತಲದಲ್ಲಿ ಗುಣಗಳ ಲೆಕ್ಕಾಚಾರದಲ್ಲಿ ಅವಳು ಮುಕ್ತಾಯವನ್ನು ಕಂಡಿಲ್ಲ, ಕೊನೆಯನ್ನು ಮುಟ್ಟಿಲ್ಲ. ಅಂತಹ ಪಾದತಲ ಅದು. ಅವಳು ಅದ್ಭುತ ಅಂದ್ರೆ ಯಾಕೆ ಅವಳನ್ನ ಬೇರೆ ಜೀವರಾಶಿಗಳ ಜೊತೆಗೆ ಸೇರಿಸಬಾರದು ಅಂದ್ರೆ, ಈ ದುರ್ಗಾ ಅನ್ನೋ ಶಬ್ದದಿಂದ ನಾವು ಪಾರ್ವತಿಯನ್ನ ಮತ್ತು ಸರಸ್ವತಿಯನ್ನ ಅವರ ಜೊತೆಗೆ ಒಂದಾಗಿ ಯಾಕೆ ಹೇಳಬಾರದು ಅಂದ್ರೆ, ಅವಳು ಮುಕ್ತಳು, ಇವರು ಮುಕ್ತರಲ್ಲ. ಇನ್ನು ಮುಕ್ತಿಗೆ ಹೋಗ್ಬೇಕಾದ್ರು ಸಜ್ಜನರೇ, ದೇವತೆಗಳೇ, ಉತ್ತಮ ಜೀವಗಳೇ, ಎಲ್ಲವೂ ಸರಿ. ಆದ್ರೆ ಅವರ ನಡುವಿನ ಅಂತರ ಇದೆಯಲ್ಲ, ಅಂತರ ಅಂದ್ರೆ ಮಾನಸಿಕ ಅಂತರ ಅಲ್ಲ, ಅವರು ಎಲ್ಲ ಒಂದೇ. ದೇವತೆಗಳಲ್ಲಿ ಯಾವತ್ತೂ ಕೂಡ ಭೇದ ಹೇಳ್ತಾರೆ, ಭೇದ ಹೇಳ್ತಾರೆ ಅಂತ ಎಲ್ಲ ಶಬ್ದಗಳನ್ನ ತಪ್ಪಾಗಿ ಅರ್ಥೈಸಿ ಸಮಾಜದ ದಾರಿ ತಪ್ಪಿಸುವಂತಹ ಮಂದಿ ಬಹಳ ಜನ ಇದ್ದಾರೆ. ಇಲ್ಲಿ ಭೇದ ಹೇಳುವುದು ಅಂದ್ರೆ ಅವರ ನಡುವೆ ಒಳ್ಳೆಯ ಬಾಂಧವ್ಯ ಇಲ್ಲ ಅಂತಲ್ಲ, ಅವರಿಗಿನ್ ಅವರಲ್ಲಿರುವ ಗುಣಗಳು ಮತ್ತು ಇವರಲ್ಲಿರುವ ಗುಣಗಳಿಗೆ ಬಹಳ ಅಂತರ ಇದೆ ಅಂತ ಹೇಳುವುದಷ್ಟೇ. ಸಾಮರ್ಥ್ಯದಲ್ಲಿ ಅಂತರ ಇದೆ, ಜ್ಞಾನದಲ್ಲಿ ಅಂತರ ಇದೆ, ತಾಕತ್ತಿನಲ್ಲಿ ಅಂತರ ಇದೆ. ಇದನ್ನ ನಾವು ಅಂತರ ಅಂತ ಹೇಳುವುದಷ್ಟೇ ಬಿಟ್ರೆ ಇದು ಇದ್ದೇ ಇದೆಯಲ್ಲ ಲೋಕದಲ್ಲಿ. ಇದನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಲೋಕದಲ್ಲಿ ಚೆನ್ನಾದ ಉದಾಹರಣೆ ಇದೆ. ಅವ್ರು ಮಾತಾಡಿದಾಗ ಇವ್ರು ಮಾತಾಡಲ್ಲ, ಅವರು ಕೆಲಸ ಮಾಡಿದಾಗ ಇವ್ರು ಕೆಲಸ ಮಾಡಲ್ಲ, ಅವರು ಆ ನಿದ್ದೆ ಬಿಡುವ ಹಾಗೆ ನಮ್ಗೆ ನಿದ್ದೆ ಬಿಡ್ಲಿಕ್ಕಾಗಲ್ಲ, ಅವರು ರಾತ್ರಿ ಹಗಲು ಯಾವುದೋ ಒಂದು ಆ ವಿಷಯಕ್ಕೆ ತಲೆ ಹಾಕಿದವರು ಅದು ಬೆನ್ನು ಹಿಡಿದು ಕೆಲಸ ಮುಗಿಯೋ ತನಕ ಹೇಗೆ ಬೆಂಬಿಡದ ವೇತಾಳ ಅನ್ನೋ ಹಾಗೆ ಆ ದಕ್ಷತೆ ತೋರ್ತಾರೋ ಆ ದಕ್ಷತೆ ನಮ್ಮಲ್ಲಿ ಇಲ್ಲ. ಇದು ಪ್ರತಿಯೊಬ್ಬ ವ್ಯಕ್ತಿಯಿಂದಲೂ ನಮಗೆ ಭಿನ್ನತೆ ಕಾಣ್ತಾ ಇದೆ. ಇದನ್ನೇ ಅವರು ಹೇಳಿದ್ದಷ್ಟೇ ಹೊರತು ಭೇದ ಅಂದ್ರೆ ಭೇದ ಹುಟ್ಟಿಸ್ತಾರೆ ಭೇದ ಹುಟ್ಟಿಸ್ತಾರೆ ಅಂತ ಅನ್ನುವ ಶಬ್ದದಿಂದ ಏನ್ ಅರ್ಥ ಬರುತ್ತೋ ಆ ಭೇದದ ಬಗ್ಗೆ ಇಲ್ಲಿ ಹೇಳಿದ್ದಲ್ಲ. ಇನ್ನೂ ಸರಳವಾಗಿ ಹೇಳಬೇಕು ಅಂದ್ರೆ, ಈಗ ನಾನೊಂದು ಪುಸ್ತಕ ಕೈಯಲ್ಲಿ ಹಿಡ್ಕೊಂಡಿದ್ದೇನೆ ಅಂದ್ರೆ ಈ ಪುಸ್ತಕ ನೀರಲ್ಲ ಅಂತ ಹೇಳ್ಬೇಕಾ? ಬೇಡ. ಪುಸ್ತಕ ನೀರಿಗಿಂತ ಬೇರೆ ಅಂತ ಗೊತ್ತಾಗುತ್ತೆ, ಅದನ್ನೇ ಭೇದ ಅಂತ ಹೇಳುದು. ಈ ಪುಸ್ತಕವನ್ನು ಹಿಡ್ಕೊಂಡಾಗ ಇದು ಮಗ್ಗಿ ಪುಸ್ತಕ ಅಲ್ಲ, ಅಟ್ಲಾಸ್ ಅಲ್ಲ, ಇದು ಭಗವದ್ಗೀತೆ. ನಾವು ಭಗವದ್ಗೀತೆ ಪುಸ್ತಕ ಹಿಡ್ಕೊಂಡಿದ್ವಿ, ಇದು ಭಾಗವತ ಅಲ್ಲ. ಸಮಸ್ತ ಪುಸ್ತಕತ್ವ ಪುಸ್ತಕದ ರಾಶಿಯಿಂದಲೇ ಅಥವಾ ಇದೇ ಪುಸ್ತಕದ ಹಾಗೆ ಇನ್ನೊಂದು ಭಗವದ್ಗೀತೆ ಇದೆ, ಆ ಪುಸ್ತಕವು ಈ ಪುಸ್ತಕ ಒಂದೇ ಅಲ್ಲ. ಯಾಕೆಂದ್ರೆ ಗೀತೆಯ ವಿಷಯ ಒಂದೇ ಆದ್ರೂ ಕೂಡ ಪ್ರಕಟಣೆಗೊಂಡಂತಹ ಆ ಶಾಖೆಗಳು ಬೇರೆ ಅಲ್ಲ. ಒಂದೇ ಶಾಖೆದ್ದು ಎರಡು ಬುಕ್, ಒಂದೇ ಶಾಖೆ ಎರಡು ಬುಕ್ ಆದ್ರೂ ಕೂಡ ಅದನ್ನ ಅವನು ಓದ್ತಾನೆ, ಇದನ್ನ ಇವನು ಓದ್ತಾನೆ, ಅದನ್ನ ಅವನು ಒಂದನೇ ಅಧ್ಯಾಯ ಓದ್ತಾನೆ, ಒಂದಿನ ಹತ್ತನೇ ಅಧ್ಯಾಯ ಓದ್ತಾನೆ. ಅಲ್ಲಿಗೆ ಇಲ್ಲಿಗೆ ವಸ್ತುಗಳು ಬೇರೆಯಾಗಿ ಪರಸ್ಪರ ಭಾರದಿಂದ ವ್ಯತ್ಯಾಸ, ಗುಣದಿಂದ ವ್ಯತ್ಯಾಸ, ಏನಾದ್ರೂ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದೇ ಇರುತ್ತೆ.
ಈ ಅಂತರವನ್ನೇ ಬೇರೆ ಬೇರೆಯಾಗಿ ಕಾಣ್ತಾ ಇರುವುದನ್ನೇ ಅವರು ಭೇದ ಅನ್ನೋ ಶಬ್ದದಿಂದ ಹೇಳಿದ್ರಷ್ಟೇ. ಹಾಗಾಗಿ ಜಗತ್ತಿನಲ್ಲಿರುವಂತಹ ಚತುರ್ಮುಖನ ತನಕದ ಜೀವರಾಶಿ ಜೀವಗಳಲ್ಲೇ ಅತ್ಯಂತ ಉತ್ತಮ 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 ಉತ್ತಮವಾದ ಸ್ಥಿತಿಯಲ್ಲಿ ಇರುವಂತದ್ದು. ಆ ಉತ್ತಮೋತ್ತಮವಾದ ಜೀವವನ್ನು ಕೂಡ ಮೀರಿ ನಿಂತ ಬರೀ ಒಂದು ಆ ಅಂತರಕ್ಕೋಸ್ಕರ ಹೇಳುವುದಷ್ಟೇ. ಅಲ್ಲಿ ಮೇರು ಮತ್ತು ಸಾಸಿವೆಯ ನಡುವಿನ ಅಂತರ ಚತುರ್ಮುಖನಿಗೂ ಲಕ್ಷ್ಮಿಗೂ ಇರುವಂಥದ್ದು ಅಂತ. ಯಾಕೆಂದ್ರೆ ಅವಳು ಅನಂತ ಕಾಲದಿಂದ ಭಗವಂತನ ಸೇವೆ ಮಾಡ್ತಾನೇ ಇದ್ದಾಳೆ. ಈ ಈ ಚತುರ್ಮುಖ ಈ ಅಥವಾ ಯಾವುದೇ ಜೀವಗಳು ಈ ಸೃಷ್ಟಿಯಲ್ಲಿ ಅವರು ತಲೆ ಎತ್ತಿ ನಿಂತು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯ ಏನಲ್ಲ, ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷ ಹಗಲು ರಾತ್ರಿಗಳ ವ್ಯವಸ್ಥೆಯಲ್ಲಿ ನಿರಂತರ ಕಾರ್ಯಚಟುವಟಿಕೆಯಲ್ಲಿ ತೊಡಗುವುದು ಅನ್ನೋದು ತುಂಬಾ ದೊಡ್ಡ ಕೆಲಸ. ಆದ್ರೆ ಅದು ಒಂದು ಹನಿ ಇದ್ದ ಹಾಗೆ ಸಮುದ್ರದ ಮುಂದೆ. ಲಕ್ಷ್ಮಿಯನ್ನ ಎದುರುಗಡೆ ಇಟ್ಟುಕೊಂಡಾಗ ಆ ಕಾರ್ಯಭಾರದ ಒತ್ತಡ ಅವಳಿಗೆ ಒತ್ತಡ ಅಲ್ಲ, ಅವಳಿಗೆ ಅದು ಸಹಜ. ಅಂತ ಮಹಾಕಾರ್ಯದಲ್ಲಿ ಅನಂತ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದವಳಿಗೆ ಮಧ್ಯದಲ್ಲಿ ಒಂದು ಬ್ರಹ್ಮಾಂಡದ ಸೃಷ್ಟಿಕಾರಣನಾದಂತಹ ಚತುರ್ಮುಖ ಅದು ಬಿಂದುವಲ್ಲದೆ ಸಿಂಧುವಿನ ಎದುರುಗಡೆ ಇನ್ನೇನನ್ನಾಗಿ ಅದು ತನ್ನನ್ನು ಪ್ರಕಟಿಸಿಕೊಳ್ಳಬಹುದು. ಅಂಥ ಲಕ್ಷ್ಮಿಯೂ ಕೂಡ ರಮೆಯೂ ಕೂಡ ಭಗವಂತನ ಗುಣಗಳನ್ನ ಲೆಕ್ಕಿಸಲಾರದೆ, ಆದ್ರೆ ಸೋತು ಹೋಗದೆ, ಕ್ಷೀಣವಾಗದೆ, ಬೇಸರ ಪಡದೆ, ಉದಾ ಉದಾಸೀನ್ಯ ತೋರದೆ ಇನ್ನೂ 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 ಲೆಕ್ಕಿಸ್ತಾ ಇದ್ದಾಳೆ ಅಂದ್ರೆ ಅವರ ಆತ್ಮೀಯತೆ ಎಂತಹದ್ದು ಅಂತ ಯೋಚಿಸ್ಬೇಕು. ಅಂಥ ಲಕ್ಷ್ಮಿ ಮುಟ್ಟುವ ಪಾದ, ಅಂಥ ಲಕ್ಷ್ಮಿ ಲೆಕ್ಕಿಸುವ ಪಾದ, ಅಂಥ ಲಕ್ಷ್ಮಿ ನಿರಂತರ ತನಗೆ ಅವನಲ್ಲದೆ ಬೇರೆ ಯಾರು ಇಲ್ಲ ಅಂತ ಮೆಚ್ಚುವ ಪಾದ, ಅಲ್ಲಿ ನಮ್ಮ ಮನಸ್ಸು ಮುಟ್ಟಬೇಕಾ ಬೇಡವಾ? ಇಷ್ಟು ಹೇಳಿ ನಿತ್ಯ ಮುಕ್ತಳಾಗಿದ್ದಂತಹ ಲಕ್ಷ್ಮಿ ಕಾಲದೇಶದಿಂದ ಭಗವಂತನ ಜೊತೆಗಿದ್ರೂ ಕೂಡ ಗುಣದ ಅಂತರ ಮತ್ತೆ ಯಥಾ ಪ್ರಕಾರ ಸಿಂಧು ಬಿಂದುವೆ. ಸಿಂಧುವಿನ ವ್ಯಾಪ್ತಿ, ಬಿಂದುವಿನ ವ್ಯಾಪ್ತಿ, ಆ ಚಿಕ್ಕತನ, ಇದರೆರಡರ ನಡುವೆ ಒಂದು ಧೂಳಿನ ಕಣದ ಮುಂದೆ ಆಕಾಶವನ್ನು ನಿಲ್ಲಿಸಿದ್ರೆ ಹೇಗೋ ಹಾಗೆ ಲಕ್ಷ್ಮಿ ಮತ್ತು ನಾರಾಯಣನ ನಡುವಿನ ಅಂತರ. ಅವರು ಯಾವ ರೀತಿಯಿಂದಲೂ ಗುಣದಿಂದ ಸಮಾನ ಅಲ್ವೇ ಅಲ್ಲ, ಗುಣಕ್ಕೆ ಅಂತರ ಅಷ್ಟಿದೆ ಅಷ್ಟು. ಆದ್ರೆ ದೇಶದಿಂದ ಮತ್ತು ಕಾಲದಿಂದ ದೇವರಿಗೆ ಸಮಾನವಾದ ಸ್ಥಿತಿಯನ್ನು ಹೊಂದಿದವಳು. ಅವಳೇ ಭಗವಂತನ ಪಾದವನ್ನ ಇನ್ನೂ ಲೆಕ್ಕಿಸ್ತಾ ಇದ್ದಾಳೆ ಅಂತಂದ್ಮೇಲೆ ನಾವು ಮಂದಬುದ್ಧಿಯವರು ಪರಮಾತ್ಮನ ಗುಣಗಳ ಕಡೆಗೆ ಮನಸ್ಸು ಕೊಡ್ಲಿಲ್ಲ ಅಂದ್ರೆ, ತವ ಸದ್ಗುಣಂ ಜಾತಮೇಕಂ ಅನ್ಯನ್ಮಮ ದುರ್ವಾರ ದುರಂತ ಪಾಪ ಜಾತಂ, ನಿನ್ನ ಯಾವುದಾದ್ರೂ ಒಂದು ಸದ್ಗುಣವನ್ನ ಆತ್ಮ ಬ್ರಹ್ಮೇತ್ಯುಪಾಸೀತ, ಅವನನ್ನು ಚಿಂತಿಸಬೇಕಾದದ್ದು ಭಗವಂತನನ್ನ ಆತ್ಮ ವ್ಯಾಪಿಸಿದವನು. ಬ್ರಹ್ಮ ಅಂದ್ರೂ ಅದೇ ಅರ್ಥ. ಆತ್ಮನನ್ನೇ ಬ್ರಹ್ಮ ಅಂತ ತಿಳ್ಕೊಳ್ಬೇಕು. ಆತ್ಮ ಅಂದ್ರೆ ಪರಮಾತ್ಮನೇ, ಪ್ರಧಾನ ಅರ್ಥ ಅವನೇ. ನೂರಾರು ಅರ್ಥಗಳಲ್ಲಿ ಆತ್ಮ ಶಬ್ದವನ್ನು ಬಿಡಿಸಿದಾಗಲೇ ಎಲ್ಲಿಗೆ ಬಂದು ನಿಲ್ಲುತ್ತೋ ಅವನು ಆತ್ಮ. ನಾವು ಒಂದೊಂದು ಎರಡೆರಡು ಅರ್ಥದಲ್ಲಿ ಮಾತ್ರ ಆತ್ಮಶಬ್ದ ವಾಚ್ಯರಾಗ್ತೇವೆ. ಆತ್ಮಕ್ಕೆ ಬರುವ ಅಷ್ಟೂ ಅರ್ಥದಿಂದ ಸಾತ್ಪುಣ್ಯ ಹೊಂದುವ ವ್ಯಕ್ತಿತ್ವ ಇರುವುದು ಅದು ಪರಮಾತ್ಮನಲ್ಲಿ ಮಾತ್ರ. ಹಾಗಾಗಿ ಲೆಕ್ಕಿಸಲಾರದ ಗುಣಗಳ ರಾಶಿಯಾದ ಪರಮಾತ್ಮನ ವ್ಯಕ್ತಿತ್ವವನ್ನು ರಮೆ ತಿಳ್ಕೊಳ್ತಾಳೆ. ನಾವು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇವೆ. ಅಮಂದ ಬುದ್ಧಿ ಭಾಜ ದ್ವಿಧಂ ಪ್ರಾಹು. ಒಂದು ನಿನ್ನ ಒಂದು ಗುಣ, ಇನ್ನೊಂದು ಬಿಡಿಸಲಾಗದಷ್ಟು ಅಂಟಿಕೊಂಡಿರುವ ದುರಂತಗಳ ರಾಶಿ. ಜ್ಞಾನಿಗಳು ರಮೆಯಿಂದ ಲೆಕ್ಕಿಸಲಾರದ ಭಗವಂತನ ಗುಣಗಳ ಮುಂದೆ ಲೆಕ್ಕ ಹಾಕುವುದು ಎರಡು ವಿಭಾಗ ಮಾಡಿ, ಅಂದ್ರೆ ಪ್ರಾರ್ಥನೆ ಮಾಡುವಾಗ ಏನೇನಿದೆ ಅಂತ. ಒಂದು ಕಡೆ ನನ್ನ ಪಾಪದ ರಾಶಿ ಮೂಟೆ ಬೆಟ್ಟದಷ್ಟು, ಬೆಟ್ಟ ಅಂತ ಉದಾಹರಣೆಗೆ ಹೇಳಿದ್ದಷ್ಟೆ, ಅದಕ್ಕೂ ಲೆಕ್ಕ ಇಲ್ಲ. ಇನ್ನು ಒಂದು ಭಗವಂತನ ಗುಣ, ಇದೆರಡರ ನಡುವೆ ಎಷ್ಟು ಆ ಬೇಗನೆ ಅದು ಸರಿಯಾದ ರೀತಿಯಲ್ಲಿ ನೆನಪಾದ್ರೆ ಸುಟ್ಟು ಬಿಡುತ್ತೆ. ಎರಡು ಕಾಣ್ತಾ ಇದೆ, ದುರ್ವಾರ ದುರಂತ ಪಾಪಜಾತಂ. ವ ದುರ್ವಾರ ವಾರಣೆ ಮಾಡಲಾಗದ ದುರಂತಗಳ ಕೊನೆಯನ್ನೇ ಮುಟ್ಟಿಸುವ ಲೆಕ್ಕವೇ ಇಲ್ಲದ ಪಾಪಗಳ ಜಾತದ ಮುಂದೆ ಒಂದು ಸದ್ಗುಣ, ಏಕಂ ಅನ್ಯತ್, ಒಂದು ಕಡೆಯಿಂದ ಸದ್ಗುಣ, ಇನ್ನೊಂದು ಕಡೆಯಿಂದ ದುರಿತಗಳ ರಾಶಿ, ಇದನ್ನಿಟ್ಟು ದೇವರೇ ಇದನ್ನು ಸುಟ್ಟು ಬಿಡು ಅಂತ ಕೇಳಲಿಕ್ಕೋಸ್ಕರ ನಿನ್ನ ಪಾದದಲ್ಲಿ ನನಗೆ ಭಕ್ತಿ ಬರಲಿ, ಭಕ್ತಿ ಬರಲಿ, ಭಕ್ತಿ ಬರಲಿ ಅಂತ ಕೇಳ್ತಾ ಇದ್ದೇನೆ ಅನ್ನೋದು ಒಟ್ಟು ಆ ಸಾಲಿನ ಭಾವ. ಮತ್ತೆ ನಾಳೆ ಅದರ ಮುಂದಿನ ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣ ಅರ್ಪಣ.